ನಮಸ್ಕಾರ, ನಮ್ಮ ಹೆಸರು ಶ್ರೀನಿವಾಸ್ ಭಂಡಾರಿ ಅಂತೇಳಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ಸ್ಥಾಪಿತ ಬಣದಿಂದ ಬಳ್ಳಾರಿ ಜಿಲ್ಲಾಧ್ಯಕ್ಷ ನಾವು ಮಾತಾಡೋದು.
ಸ್ವಲ್ಪ ಜೋರಾಗಿ ಮಾತಾಡಿ.
ಸರ್, ಈಗಾಗಲೇ ಏನು ABCD ಒಂದು ವರ್ಗೀಕರಣ ಮೀಸಲಾತಿ ಬಗ್ಗೆ ಮಾನ್ಯ ರಾಜ್ಯ ಸರ್ಕಾರವು ಆಲ್ರೆಡಿ ಘೋಷಿಸಿದೆ. ಮುಖ್ಯವಾಗಿ ಏನಂದರೆ ಅಲೆಮಾರಿ, ಅರೆ ಅಲೆಮಾರಿಗಳಿಗೆ 1% ಸಪ್ರೇಟು ಮೀಸಲಾತಿ ಕೊಡಬೇಕಂತಂದೇಳಿ ಈ ದಿವಸ ನಾವು ಜಿಲ್ಲಾಧಿಕಾರಿಯವರಿಗೆ ಮನವಿ ಪತ್ರ ಕೊಟ್ಟಿದ್ದೀವಿ. ಈಗ ಅವ್ರು ಭಾಳಷ್ಟು ಹಿಂದುಳಿದ ವರ್ಗದವರಿದ್ದಾರೆ. ಅವ್ರಿಗೆ ಯಾವುದೇ ಮೂಲಭೂತ ಸೌಕರ್ಯಗಳು ಇದಕ್ಕಿಂತ ಸುಮಾರು ವಸ್ತುಗಳಿಂದ ಭಾಳಷ್ಟು ವಂಚಿತರಾಗಿದ್ದಾರೆ. ಹಾಗಾಗಿ ಮಾನ್ಯ ಘನ ಸರ್ಕಾರ, ರಾಜ್ಯ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಳ್ಳೋದಂದ್ರೆ ಅವ್ರಿಗೆ ಸಪ್ರೇಟ್ 1% ಮೀಸಲಾತಿ ಕೊಡ್ಬೇಕಂತಂದೇಳಿ ನಾವು ಈ ದಿವಸ ಮನವಿ ಮಾಡ್ಕೊಳ್ತಿದ್ದೇವೆ. ಅದೇ ರೀತಿ ನಮ್ಮ ಏನು ಭಾಳಷ್ಟು ಈ ಸಮುದಾಯಗಳು ಇದಾವಲ್ಲ, ಏನು ಲಂಬಾಣಿ, ಬಂಜಾರ, ಬೋಯಿ, ಕುರಮ, ಕೊರ್ಚ, ಇವ್ರ ಜೊತೆಗೆ ಇವರೆಲ್ಲ ಬಲಿಷ್ಠವಾದ ಒಂದು ಶಕ್ತಿಯಾದ ಒಂದು ಜಾತಿ ಇದೆ. ಅವರದ್ರಲ್ಲಿ ಸೇರಿಸಿದ್ರೆ ಅವ್ರಿಗೆ ತುಂಬ ಅನ್ಯಾಯ ಆಗುತ್ತೆ ಅಂತಂದು ಹೇಳಿ ದಯಮಾಡಿ ಅವ್ರಿಗೆ ಸಪ್ರೇಟ್ 1% ಮೀಸಲಾತಿ ಕೊಡ್ಬೇಕಂತೇಳಿ ಮಾನ್ಯ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಿದ್ದೇವೆ ಸರ್. ಊರಿನಲ್ಲಿ ವಿಲೀನ ಮಾಡಿದ್ದರಿಂದ ಇವರುಗಳಿಗೆ ತುಂಬ ಅನ್ಯಾಯವಾಗಿದೆ. ಇವರಿಗೆ ಡಿ ಗುಂಪು ಕರೆಸಿ 1% ಮೀಸಲಾತಿ ಕೊಡಬೇಕೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬಣದ ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ಎನ್ ಮೂರ್ತಿ ಅವರ ಸೂಚನೆ ಮೇರೆಗೆ ಆದ ಮುಖ್ಯಮಂತ್ರಿಗಳು ಈ ಮೂಲಕ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಅಲ್ಲದೆ ಪರಿಶಿಷ್ಟರ SCP TSP ಹಣವನ್ನು ಐದಾರವು ಕೂಡಲೇ ನಮ್ಮ ಸಮುದಾಯದ ಹಣವನ್ನು ಸಮುದಾಯದ ವಿವಿಧ ಯೋಜನೆಗಳಿಗೆ ಮುಂದುವರೆದು ಈ ಕ್ರಮವನ್ನು ಕೈಗೊಳ್ಳದಿದ್ದಲ್ಲಿ ರಾಜ್ಯ ಸರ್ಕಾರದ ಧೋರಣೆಯನ್ನು ಖಂಡಿಸಿ ಬಣದ ವತಿಯಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದೆಂದು ಈ ಮೂಲಕ.
ಕೈ ಕೈ ಬಿಡ್ರಿ ಸರ್ ನೀವು, ಹೆಂಗೆ ಕಾಣ್ತತೆ.